ನಮಸ್ಕಾರ. ನಾನು ನನ್ನ ಸ್ವಂತ ಊರು ಬೆಂಗಳೂರು, ನನ್ನ ಸ್ವಂತ ಊರು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬಂಟನೂರು ಗ್ರಾಮದವನು. ನಾನು ಬೆಂಗಳೂರು ನಗರದಲ್ಲಿ ಹದಿಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪೊಲೀಸರ ದೌರ್ಜನ್ಯ, ಅಟ್ಟಹಾಸ, ಕ್ರೌರ್ಯ, ರಾಕ್ಷಸ ಕೃತ್ಯವನ್ನು ತಮ್ಮ ಹೇಳದ ಹಾಗೆ ಕೇಳಿಲ್ಲವೆಂದು, ನಾವು ಹೇಳಿದ ಹಾಗೆ ಕೇಳಬೇಕೆಂದು ಕಾನೂನು ರೀತಿ ಕಾನೂನು ಬಾಹಿರವೇ ಚಟುವಟಿಕೆಗಳನ್ನು ತೊಡೆದಾಗ ಯಾಕೆ ಈ ರೀತಿ ಮಾಡ್ತೀರಿ ಎಂದು ಪ್ರಶ್ನೆ ಮಾಡಿದಾಗ ಪೊಲೀಸರು ನಮ್ಮ ತಂದೆಯಾದ ಹೊಡೆದು ಕೊಲೆಯನ್ನು ಮಾಡ್ತಾ ಇದ್ದಾರೆ. ಹೊಡಿತಾರ, ಹೊಡೆದು ನರಳಿ ನರಳಿ ಕೆಲವು ದಿನಗಳ ನಂತರ ಮರಣವನ್ನು ಹೊಂದುತ್ತಾನೆ. ಅವರು ಒಪ್ಪದೇ ಇದ್ದಾಗ ನಮ್ಮ ತಾಯಿ ಕೂಡ ಹೊಡೆದಾಕ್ತಾ ಇದ್ದಾರೆ. ಇವರು ಕೂಡ ಚೇತರಿಸಿಕೊಂಡಿದ್ದಾರೆ. ಇವರು ನಮ್ಮ ಅಣ್ಣ, ಇವರು ಕೂಡ ಚೇತರಿಸಿಕೊಂಡಿದ್ದಾರೆ, ಈಗ ಬದುಕುತ್ತಿದ್ದಾರೆ. ನಮ್ಮ ತಂದೆ ಪೊಲೀಸರ ದೌರ್ಜನ್ಯ, ರಾಕ್ಷಸ ಕೃತ್ಯವನ್ನು ನೊಂದಿಕೊಂಡು ಇಲ್ಲೇ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಆತ್ಮಹತ್ಯೆ ಪತ್ರವನ್ನು ಬರಿತಾ ಇದ್ದಾರೆ. ಆತ್ಮಹತ್ಯೆಯನ್ನು ಪತ್ರವನ್ನು ಬರೆದು, ನಾನು ಮರಣವನ್ನು ಹೊಂದುತ್ತೇನೆ, ನನ್ನ ಮರಣಕ್ಕೆ ಇಂಥವರೇ ಕಾರಣವೆಂದು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟು ಮರಣವನ್ನು ಹೊಂದ್ತಾರೆ. ಅದನ್ನು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಜಯಪುರ ಅವರಿಗೆ ಕೇಳ್ತಾ ಇದ್ದೀನಿ. ಕ್ರಮ ಜರುಗಿಸಬೇಕೆಂದಾಗ ಯಾವುದೇ ಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಜರುಗಿಸುವುದಿಲ್ಲ. ಜರುಗಿಸದೇ ಇದ್ದಾಗ ನಾವು ಅವರಿಗೆ ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ನನ್ನ ತಂದೆಯ ಮರಣಕ್ಕೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನು ಕೇಳಿದಾಗ ದಾಖಲಾತಿಗಳು ನಮ್ಮಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಯಾವುದೇ ದಾಖಲಾತಿಗಳನ್ನು ಸ್ವೀಕೃತವಾಗಿಲ್ಲವೆಂದು ಸ್ವೀಕೃತವಾಗಿಲ್ಲವೆಂದು ದಾಖಲೆ ನೀಡ್ತಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ. ಇಲ್ಲಿ ಈ ತರ ನೀಡ್ತಾ ಇದ್ದಾರೆ. ನಾನೊಬ್ಬ ಇಲಾಖೆ ಇದ್ದು ನನ್ನ ತಂದೆಯನ್ನು ಪ್ರಾಣವನ್ನು ಕಾಪಾಡಿಕೊಳ್ಳದೆ ಆಗ್ತಾ ಇಲ್ಲ. ಪೊಲೀಸರೇ ಕೊಲೆ ಮಾಡ್ತಾರಂದ್ರೆ ಕಾನೂನು ಎಲ್ಲಿ ಹೋಗ್ತಾ ಇದೆ? ಬಡವರಿಗೆ ಕಾನೂನು ಇಲ್ವಾ? ಬಡವರಿಗೆ ಕೊಲೆ ಮಾಡಲಿಕ್ಕೆ ಕಾನೂನು ಇದೆಯಾ? ಅಥವಾ ಕೊಲೆ ಮಾಡಿದವರ ರಕ್ಷಣೆ ಮಾಡಲಿಕ್ಕೆ ಕಾನೂನು ಇದೆಯಾ? ಅಥವಾ ಕೊಲೆ ಮಾಡಿದವರನ್ನ ಶಿಕ್ಷೆ ಮಾಡಲಿಕ್ಕೆ ಕಾನೂನು ಇದೆಯಾ ಅಂತಕ್ಕಂಥದ್ದು ನಾನು ಕೇಳ್ಕೊತಿದ್ದೆ. ಮಾನ್ಯ ಗೃಹ ಸಚಿವರೇ, ಕೈ ಮುಗಿದು ಕೇಳ್ಕೊತಿದ್ದೀನಿ, ನಮ್ಮ ತಂದೆಯ ಕೊಲೆ ಪ್ರಕರಣವನ್ನು ತಾವು ಸಿ ಬಿ ಐ ತನಿಖೆ ಕೊಡಬೇಕಂತಕ್ಕಂಥದ್ದು ನಾನು ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದೀನಿ. ತಮಗೆ ನೇರವಾಗಿಯೂ ಕೂಡ ಫೋನಲ್ಲಿ ಕೂಡ ಮಾತಾಡಿ ನನಗೆ ಅನ್ಯಾಯ ಆಗಿದೆ ಸರ್, ನ್ಯಾಯ ಕೊಡಬೇಕಂತಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಜಯಪುರ ಅವರಿಗೆ ನಾನು ಮಾತಾಡಿ ಅದು ಏನಿದೆ ಕ್ರಮ ಜರುಗಿಸಬೇಕಂತಕ್ಕಂಥದ್ದು ಕೂಡ ತಾವು ಈಗಾಗಲೇ ಹೇಳಿದಿರಿ. ಅದು ಕೂಡ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ನಾನೊಬ್ಬ ಪೊಲೀಸ್ ಇಲಾಖೆಯಾಗಿ ನನ್ನ ತಂದೆನೇ ಕೊಲೆ ಮಾಡ್ತಾ ಪೊಲೀಸವರಪ್ಪ ಅಂತಂದ್ರೆ ಇನ್ನು ಸಾರ್ವಜನಿಕರಿಗೆ ನ್ಯಾಯ ಸಿಗ್ತದ? ಸಾರ್ವಜನಿಕರಿಗೆ ನ್ಯಾಯ ಸಿಗ್ತದ? ಸಿಗುವುದಿಲ್ಲ. ಸಾರ್ವಜನಿಕರು ಪೊಲೀಸರಿಂದ ಕೊಲೆಯಾಗಿ ಹೋಗ್ತಾರೆ, ಬಡವರಿಗೆ ನ್ಯಾಯ ಎಲ್ಲಿದೆ? ಬಡವರಿಗೆ ಸತ್ತು ಹೋಗ್ತಾ ಇದ್ದಾರೆ. ಇದು ನನ್ನ ತಂದೆ ಇದು ನನ್ನ ತಂದೆಯ ಮರಣಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು ಇಲ್ಲ, ಇವೆಲ್ಲ ದಾಖಲಾತಿಗಳನ್ನು ಇವೆಲ್ಲ ಇವೆಲ್ಲ ರೆಕಾರ್ಡ್ಸ್ಗಳನ್ನು ಅದಾವ. ಸುಮಾರು ಎರಡು ಸುಮಾರು ಒಂದು ಐದು ನೂರು ಪುಟಗಳಷ್ಟು ದಾಖಲಾತಿಗಳದಾವ ನನ್ನ ತಂದೆಯ ಮರಣಕ್ಕೆ ಸಂಬಂಧಿಸಿದಂತೆ. ಇದನ್ನು ತಾವು ನ್ಯಾಯವನ್ನು ಕೊಡಿಸಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ನನ್ನ ನ್ಯಾಯ ಕೊಡಿಸಬೇಕು. ಮಾನ್ಯ ಗೃಹ ಸಚಿವರು ಕೂಡ, ನಾನೊಬ್ಬ ಪೊಲೀಸ್ ಇಲಾಖೆ ಇದ್ದೆ, ನನಗೆ ಅನ್ಯಾಯ ಆಗಿದೆ, ಇದನ್ನು ಪರಿಶೀಲನೆ ಮಾಡಿ ಸತ್ಯಾಸತ್ಯ ಯಾವುದೇನೆ ನೀವು ಯಾವುದೇ ಸಂದರ್ಭದಲ್ಲಿ ಕೂಡ ನನ್ನ ದಾಖಲಾತಿಗಳನ್ನು ಬಿಡುಗಡೆ ಮಾಡಲಿಕ್ಕೆ ರೆಡಿ ಇದ್ದೀನಿ. ದಾಖಲಾತಿ ಕೂಡ ತಮ್ಮ ಮುಂದೆ ಹಾಜರುಪಡಿಸಲಿಕ್ಕೆ ರೆಡಿ ಇದ್ದೀನಿ. ಏನು ತಪ್ಪಿದೆ ಆ ತಪ್ಪಿಗೆ ಶಿಕ್ಷೆ ಆಗಬೇಕು. ನಾನು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಇನ್ನೊಬ್ಬರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು. ನನ್ನ ತಂದೆಯ ಸಾವಿಗೆ ನ್ಯಾಯ ಸಿಗಬೇಕು. ಮಾನ್ಯ ಗೃಹ ಸಚಿವರು ಬಸವರಾಜ ಬೊಮ್ಮಾಯಿ ಸರ್ ತಮಗೆ ಇನ್ನೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೊಮ್ಮೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಇದನ್ನು ತಾವು ನ್ಯಾಯವನ್ನು ಕೊಡಿಸ್ತೀರಿ ಅಂತಕ್ಕಂಥ ನಾನು ನಂಬಿದ್ದೀನಿ. ಬಹಳ ನನಗೆ ನೋವಾಗ್ತದೆ. ನಾನೊಬ್ಬ ಪೊಲೀಸ್ ಇಲಾಖೆಯಿಂದ ನನ್ನ ತಂದೆಯನ್ನ ಕೊಲೆ ಆಗ್ತಾರೆ ಪೊಲೀಸರಿಂದ, ಬೇರೆದವ್ರು ಅಂದಿರಲ್ಲ, ಪೊಲೀಸರಿಂದ ಕೊಲೆ ಆಗ್ತಾರಂತಂದ್ರೆ ಇದು ಅತ್ಯಂತ ನಾಚಿಕೆ ಆಗ್ತದೆ ನನಗೆ. ನಾನೊಬ್ಬ ಪೊಲೀಸ್ ಇಲಾಖೆ ನಾನು ಇನ್ನೊಬ್ರು ನ್ಯಾಯ ಕೊಡ್ಲಕ್ಕಾಗ್ತದ? ನನ್ನ ತಂದೆಯನ್ನೇ ಬೇ ಪೊಲೀಸರ ಕೊಲೆ ಮಾಡಿದಾಗ ಇನ್ನೊಬ್ರು ನ್ಯಾಯ ಕೊಡಕ್ಕಾಗ್ತದ? ತಾವು ಇದನ್ನು ನನ್ನ ನ್ಯಾಯ ಕೊಡ್ತೀರಂತ ನಂಬಿಕೆ ಇದೆ, ತಾವು ನನ್ನ ನ್ಯಾಯ ಸಿಗ್ತದಂತಕ್ಕಂಥ ನಂಬಿಕೆ ಇದೆ. ಅದಕ್ಕೆ ಈ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಿ ಅದಕ್ಕೆ ಎಲ್ಲ ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ನಾನು ಕಳಿಸ್ತಾ ಇದ್ದೀನಿ. ನಾವು ನೋಡಿ, ಸಾರ್ವಜನಿಕರು ಕೂಡ ಅಷ್ಟೇ, ಇವತ್ತು ನನಗೆ ಆದಂಥ ಅನ್ಯಾಯ ಮುಂದೆ ನಿಮಗೂ ಕೂಡ ಆಗಬಹುದು, ಏನು ತೊಂದರೆ ಏನಿಲ್ಲ. ಇವತ್ತು ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದು ಕೂಡ ಇಷ್ಟೊಂದು ದಾಖಲಾತಿಗಳಿಂದ ಇದ್ದು ಕೂಡ ಇಷ್ಟೊಂದು ಇಷ್ಟೊಂದು ದಾಖಲಾತಿಗಳು ಇದ್ದರೂ ಕೂಡ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಹೌದಾ? ಇಷ್ಟೆಲ್ಲ ದಾಖಲಾತಿಗಳು ಇದ್ರು, ಇಷ್ಟೊಂದು ದಾಖಲಾತಿಗಳು ಕೂಡ ಇದ್ದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಹೌದಾ? ಇಷ್ಟೊಂದು ದಾಖಲಾತಿಗಳು ಕೂಡ ನ್ಯಾಯ ಸಿಗ್ತಾ ಇಲ್ಲ. ಮುಂದೆ ಕೂಡ ನಿಮಗೂ ಪೊಲೀಸರಿಂದ ಕೊಲೆ ಆಗೋದಕ್ಕೆ ಯಾವ ಸಂಶಯನಿಲ್ಲ. ಕೊಲೆ ಮಾಡಬಹುದು, ಯಾಕೆ ಮಾಡಕ್ಕಲ್ಲ? ಹಣಕ್ಕಾಗಿ ಕೊಲೆ ಮಾಡಬಹುದು, ಇನ್ನೊಂದು ಯಾವುದಕ್ಕಾಗಿ ಕೊಲೆ ಮಾಡಬಹುದು, ಹೌದಾ? ಅದಕ್ಕೆ ತಾವು ಕೂಡ ಸಾರ್ವಜನಿಕರು ನೋಡಿ, ಇದು ಯಾರು ತಪ್ಪಿದೆ, ನಂದು ತಪ್ಪಿದ್ರೆ ನನ್ನ ಮೇಗೂ ಕ್ರಮ ಆಗಲಿ, ಇನ್ನೊಬ್ಬರು ತಪ್ಪಿದ್ರೆ ಇನ್ನೊಬ್ಬರ ಮೇಲೆ ಕ್ರಮ ಆಗಲಿ. ಅದಕ್ಕೆ ಈ ರೀತಿಯಾಗಿ ವಿಡಿಯೋ ಮಾಡ್ತೀನಿ, ತಾವೆಲ್ಲ ಶೇರ್ ಮಾಡಿ. ಮಾನ್ಯ ಗೃಹ ಸಚಿವರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಇನ್ನೊಂದು ಮನವಿ ಮಾಡ್ತೀನಿ. ನಾನೊಬ್ಬ ಇಲಾಖೆಯಲ್ಲಿದ್ದು ನನ್ನ ತಂದೆಯ ಕೊಲೆಯಾಗಿ ನಾನು ಮಾಹಿತಿ ಹಕ್ಕಲ್ಲಿ ನನ್ನ ತಂದೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನು ಕೇಳಿದಾಗ ಸಿಂದಗಿ ಪೊಲೀಸರು, ನೀನು ದಾಖಲಾತಿಗಳು ಯಾಕೆ ಕೇಳ್ತಾ ಇದೀಯಾ, ನಿಮ್ಮ ತಂದೆ ಕೊಲೆ ಪ್ರಕರಣಗಳು ಯಾಕೆ ಕೇಳ್ತಾ ಇದ್ದೀರಾ, ಕೇಳಬಾರದು ಎಂದಕ್ಕಂಥದ್ದು ನಿನ್ನ ನಮ್ಮ ಅಣ್ಣನನ್ನ ಬೆದರಿಸ್ತಾ ಇದ್ದಾರೆ. ಕರ್ಕೊಂಡು ನಿನ್ನ ಮ್ಯಾಗ ಆ ಹಿಂದಿಂದ ಕೇಸ್ ಆಗಿದೆ, ಅರೆಸ್ಟ್ ಮಾಡ್ತೀನಿ ಅಂತೇಳಿ ಬೆದರಿಕೆಗಳನ್ನು ಹಾಕ್ತಾರೆ, ಎಫ್ I ಆರ್ಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಅದಕ್ಕೆ ನಮ್ಮದು ಏನು ತಪ್ಪಿದೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು.
ಸಿಂದಗಿ ಪೊಲೀಸರದ್ದು ಏನು ತಪ್ಪಿದೆ ಅಂತಕ್ಕಂಥ ಸಾರ್ವಜನಿಕ ಬಹಿರಂಗಪಡಿಸಿ ದಾಖಲೆಗಳ ಸಮೇತ. ಅದಕ್ಕೆ ತಾನು ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ನನ್ನ ನಂಬಿಕೆ ಇಟ್ಟುಕೊಂಡಿದ್ದೀನಿ. ತಾವು ಕೂಡ ತಮ್ಮ ಕಚೇರಿಯಿಂದ ನೀವು ಇದು ಕ್ರಮ ಜರುಗಿಸಬೇಕಂತಕ್ಕಂಥ ಎಸ್ ಪಿ ಅವರಿಗೆ ಕಳಿಸಿದ್ರಿ, ಬಿಜಾಪುರ ಎಸ್ ಪಿ ಅವರಿಗೆ. ಇವತ್ತಿಗೂ ನನ್ನ ತಂದೆಯ ಸಾವಿನ ಪ್ರಕರಣಕ್ಕೆ ನಿಖರವಾದ ದಾಖ ಇದು ನ್ಯಾಯ ಸಿಗ್ತಾ ಇಲ್ಲ. ಹೌದಾ? ನಾನೊಬ್ಬ ಪೊಲೀಸ್ ಇಲಾಖೆ ಇದ್ದು ನನಗೆ ಈ ರೀತಿ ನನ್ನ ತಂದೆನ ಕೊಲೆ ಮಾಡಿದಾಗ ನನ್ನ ಮೇಲೆ ಕೂಡ ಎಫ್ I R ಮಾಡ್ತಾರ. ಅದಾವ ರೆಕಾರ್ಡ್ಸ್ ಕೂಡ ಅದೇವೆ ಎಲ್ಲ. ಹೆಂಗ ನಾನು ಬೆಂಗಳೂರಲ್ಲಿ ಡ್ಯೂಟಿ ಮಾಡಿದ್ರೆ ನನ್ನ ಮ್ಯಾಗ ಎಫ್ I R ಮಾಡಿ ನಿನ್ನ ನೌಕರಿ ತೆಗಿತೀನಿ ಮಗನೇ, ಯಾಕೆ ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ನ್ಯಾಯ ಕೊಡಿಸ್ತೀರಿ ಅಂತಕ್ಕಂಥ ನನ್ನ ನಂಬಿಕೆ ಇದೆ, ಭರವಸೆ ಇದೆ. ಇದನ್ನು ನಾನು ನಂಬಿದ್ದೀನಿ ಅಂತಕ್ಕಂಥದ್ದು ಹೇಳ್ತೀನಿ. ನಮಸ್ಕಾರ.